ವೀಕ್ಷಕರೇ, ಇವತ್ತಿನ ವಿಷಯ ಬಂದ್ಬಿಟ್ಟು ಅದ್ಭುತಗಳು. ಎರಡು ಸಾವಿರದ ಹದಿಮೂರರ ಮಾರ್ಚ್ ಎಂಟರಂದು ಕುಲಾಲಂಪುರ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಇನ್ನೂರ ಮೂವತ್ತ ಒಂಬತ್ತು ಪ್ರಯಾಣಿಕರನ್ನ ಹೊತ್ತು ಸಾಗಿದ ಮಲೇಷ್ಯಾ ಏರ್ಲೈನ್ಸ್ ಎನ್ನುವ ಹೆಸರಿನ ವಿಮಾನ ಎಲ್ಲಿಗೆ ಹೋಯಿತು, ಎಲ್ಲಿಗೆ ತಲುಪಿತು, ಯಾವ ಪ್ರದೇಶದಲ್ಲಿ ಇಳೀತು, ಅದರ ಅವಶೇಷಗಳಾದರೂ ಎಲ್ಲಿದೆ ಎನ್ನುವ ಮಾಹಿತಿ ಇದುವರೆಗೂ ಯಾರಿಗೂ ಗೊತ್ತೇ ಇಲ್ಲ. ವಿಶ್ವದ ಏಳು ನಿರ್ಮಾಣಗಳನ್ನ ಮಹಾ ಅದ್ಭುತಗಳು ಅಂತ ಕೊಂಡಾಡಲಾಗಿದೆ. ಆದರೆ ಅದ್ಭುತಗಳನ್ನು ನೋಡಲು ನೀವು ವಿಶ್ವವನ್ನೇ ಸುತ್ತಬೇಕೆಂದಿಲ್ಲ. ನಮ್ಮ ದೇಹವೇ ಒಂದು ಅದ್ಭುತಗಳ ಆಗರ. ಹೌದು, ಬರೀ ಎರಡು ಮಿಲಿಮೀಟರ್ ನ್ಯಾಸದ ಕಣ್ಣಿನ ಮೂಲಕ ಇಡೀ ಜಗತ್ತನ್ನು ನೋಡಬಹುದಾದ ಅದ್ಭುತ ರಚನೆ ನಮ್ಮ ಕಣ್ಣು. ಅತ್ಯಾಧುನಿಕ ಡಿ ಎಸ್ ಎಲ್ ಆರ್ ಕ್ಯಾಮರಾಗಳಿಗೂ ಸವಾಲೊಡ್ಡುವ ಅದ್ಭುತ ರಚನೆ ಅದು ನಮ್ಮ ಕಣ್ಣು. ಕಣ್ಣನ್ನು ಕಾಪಾಡಲು ಕಣ್ ರೆಪ್ಪೆಗಳು, ಕಣ್ ಎವೆಗಳು ಮತ್ತು ವಿಶ್ವದ ಅತ್ಯಂತ ವೇಗದ ಕಾರು ಚಾಲಕ ಖ್ಯಾತಿಯ ಮೈಕಲ್ ಶುಮಾಕರ್ ಒಮ್ಮೆ ಅಪಘಾತಕ್ಕೀಡಾಗಿ ಆಸ್ಪತ್ರೆಗೆ ಸೇರಿದ್ದರು. ಅವರ ಕುತ್ತಿಗೆಯ ಭಾಗದ ಒಂದು ನರದ ಮರು ಜೋಡಣೆಗೆ ತಗುಲಿದ ವೆಚ್ಚ ಎಷ್ಟು ಗೊತ್ತೇ? ನೂರ ಒಂಬತ್ತು ಕೋಟಿ ರೂಪಾಯಿ. ಹಾಗಾದರೆ ನಮ್ಮ ನಿಮ್ಮ ಕುತ್ತಿಗೆಯಲ್ಲಿರುವ ನರಗಳ ಸಂಖ್ಯೆ ಎಷ್ಟು? ಅವುಗಳ ಮೌಲ್ಯ ಎಷ್ಟು? ಮಾನವನ ದೇಹದ ಯಾವುದೇ ಅಂಗದ ಬೆಲೆ ಲಕ್ಷ ಅಲ್ಲ, ಕೋಟಿ ಅಲ್ಲ. ಗೊತ್ತಾ, ನಮ್ಮ ದೇಹದಲ್ಲಿರುವ ಎಲ್ಲ ನರಗಳನ್ನ ಒಟ್ಟು ಸೇರಿಸಿದರೆ ಹದಿನೇಳು ಕಿಲೋಮೀಟರ್ ಆಗುತ್ತೆ. ಮಾತ್ರ ಅಲ್ಲ, ನಮ್ಮ ದೇಹದಲ್ಲಿರುವ ಎಲುಬುಗಳಿಗೆ ಕಾಂಕ್ರೀಟ್ಗಿಂತಲೂ ನಾಲ್ಕು ಪಟ್ಟು ಹೆಚ್ಚು ಶಕ್ತಿ ಇದೆ. ಸತ್ತು ಹೋಗಿ ಎಷ್ಟೇ ವರ್ಷಗಳಾದರೂ ಈ ಎಲುಬುಗಳು ಏನೂ ಆಗುವುದಿಲ್ಲ.